ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ಬ ಮನುಷ್ಯನಿಗೆ ಯಾವುದೇ ರೀತಿಯಾದಂತಹ ಆತ್ಮದ ಮೇಲಿನ ಆವರಣ, ಆತ್ಮಕ್ಕೆ ಸಮಸ್ಯೆ ಬರೋದಿಲ್ಲ, ಆತ್ಮದ ಮೇಲಿನ ಆವರಣ ಜೀವಾತ್ಮ, ಆ ಒಂದು ಆತ್ಮಕ್ಕೆ ಸಬಾರ್ಡಿನೇಟ್ ಆಗಿರ್ತಕ್ಕಂಥ ಕಾರ್ಯವನ್ನು ಮಾಡ್ತಕ್ಕಂಥ ಜೀವಾತ್ಮ ಏನಿದೆ, ಆ ಜೀವಾತ್ಮ ಮನುಷ್ಯ ದೇಹದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಆ ಜೀವ ಜಾಗೃತವಾಗಿದೆ ಅಥವಾ ಜಾಗೃತ ತಪ್ಪಿದೆ ಅಥವಾ ಜಾಗೃತಿಯೇ ಇಲ್ಲ. ಈ ಜಾಗೃತವಾಗಿರ್ತಕ್ಕಂಥ ವಿಧಾನದಲ್ಲಿ ಅಡಚಣೆಗಳಾಗ್ತಾ ಇದೆ, ಬಾಧೆಗಳಾಗ್ತಾ ಇದೆ, ಜಾಗೃತಿ ಆಗೋದು ಜಾಗೃತಿ ಆಗ್ತಾ ಇಲ್ಲ. ಇದ್ರ ಬಗ್ಗೆ ತಿಳಿತಕ್ಕಂಥದ್ದು ಹೇಗೆ? ಇದು ಸಾಮಾನ್ಯವಾಗಿ ಪ್ರಥಮ ಹಂತದಲ್ಲಿ ತಿಳಿಯೋದಿಲ್ಲ. ಯಾವುದು ಪ್ರಥಮ ಹಂತದಲ್ಲಿ? ಈ ಒಂದು ವಿಡಿಯೋದ ವಿಷಯ ಯಾರಿಗೆ ಸಹಕಾರಿಯಾಗುತ್ತೆ? ಈಗ ಮಕ್ಕಳು ಹುಟ್ಟಿರ್ತಾರೆ, ಶಿಕ್ಷಣ ತರಬೇತಿಯನ್ನು ಪಡೆದಿರ್ತಾರೆ, ಅದು SSLCವರೆಗೆ ಆಗಿರ್ಬೋದು, PUವರೆಗೆ ಆಗಿರ್ಬೋದು, ಡಿಗ್ರಿನೇ ಆಗಿರ್ಬೋದು, ಅಥವಾ 5ನೇ ಕ್ಲಾಸು 7ನೇ ಕ್ಲಾಸು, ಹೀಗೆ ಯಾವುದೋ ಒಂದು ವಿಷಯ ಆಗಿರ್ಬೋದು. ಒಟ್ಟಾರೆಯಾಗಿ ಒಂದು ಬರವಣಿಗೆಯನ್ನು ಬರೀತಕ್ಕಂಥ ವಿಧಾನ, ವಿದ್ಯಾಭ್ಯಾಸವನ್ನು ಪಡೆದುಕೊಂಡಿರ್ತಕ್ಕಂತಹ ವಿಧಾನ. ಅದರಲ್ಲಿ ಇದು ಒಂದು ಸರಳವಾದಂತಹ ಅಂಶ. ಆದಾಗ್ಯೂ ಕೂಡ ಇದು ಒಂದು ಮನುಷ್ಯನ ಜೀವದ ಅಸ್ತಿತ್ವದ ಬಗ್ಗೆ ತಿಳಿಸುತ್ತೆ. ಹೇಗೆ ಅನ್ನೋದನ್ನು ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಜೀವ ಏನಾಗಿದೆ, ಬರವಣಿಗೆಯನ್ನ ಬರೀತಕ್ಕಂಥ ಸಂದರ್ಭದಲ್ಲಿ ಆ ಜೀವ ಆರೋಗ್ಯಪೂರ್ಣವಾಗಿತ್ತು. ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಗಮನಿಸಿ, ಆ ಜೀವ ಆರೋಗ್ಯಪೂರ್ಣವಾಗಿತ್ತು. ಆ ಸಂದರ್ಭದಲ್ಲಿ ವಿದ್ಯಾಭ್ಯಾಸ ಚೆನ್ನಾಗಿ ಮಾಡ್ತಾ ಇತ್ತು, ಮಾನಸಿಕವಾಗಿಯೂ ಕೂಡ ಸದೃಢ ಇತ್ತು, ಯಾವುದೇ ರೀತಿಯಾದಂಥ ಅಡಚಣೆಗಳ ಜೀವಕ್ಕಿರಲಿಲ್ಲ. ಅದು ಚೆನ್ನಾಗಿ ಓದುವುದು ಬರೆಯುವುದು ಮಾಡ್ತಾ ಇತ್ತು. ಅದರಲ್ಲಿ ವಿಶೇಷವಾಗಿ ಹ್ಯಾಂಡ್ ರೈಟಿಂಗ್, ಆ ಜೀವದ ಮುಖ್ಯವಾಗಿ ಹ್ಯಾಂಡ್ ರೈಟಿಂಗ್ ಏನಿದೆ, ಈ ಹ್ಯಾಂಡ್ ರೈಟಿಂಗ್ ಗಮನಿಸಿದಂತಹ ಪಕ್ಷದಲ್ಲಿ ಯಾವಾಗ ಬರವಣಿಗೆಯನ್ನ ಬರೀತಾರೆ ಆ ಸಂದರ್ಭದಲ್ಲಿ ಬರವಣಿಗೆ ಸದೃಢ ಮತ್ತು ದುಂಡಾಗಿರ್ತಕ್ಕಂಥದ್ದನ್ನು ವಿಶೇಷವಾಗಿ ಗಮನಿಸಿ. ತಂದೆ ತಾಯಿಗಳಾದಂತಹ ಪಕ್ಷದಲ್ಲಿ, ಸ್ನೇಹಿತರಾದಂತಹ ಪಕ್ಷದಲ್ಲಿ, ಸಂಬಂಧಿಕರೇ ಆಗಿದ್ದಂತಹ ಪಕ್ಷದಲ್ಲಿ, ಆ ಒಂದು ಬರವಣಿಗೆಯನ್ನು ಟೀಚರ್ ಆಗಿರೋ ಉಪಾಧ್ಯಾಯರಾಗಿರ್ತಕ್ಕಂಥ ಪಕ್ಷದಲ್ಲಿ ಆ ಒಂದು ಬರವಣಿಗೆಯನ್ನ ನೋಡೇ ಇರ್ತಾರೆ ಯಾರಾದರೂ. ಅಂತಹ ಜೀವ ವಿದ್ಯಾಭ್ಯಾಸವನ್ನು ಮುಗಿಸಿರ್ತಕ್ಕಂಥ ಜೀವ ಒಂದು 10, 15 ವರ್ಷ, 20 ವರ್ಷ ಹೀಗೆ ಮುಕ್ತಾಯ ಆಗೋಗ್ಬಿಟ್ಟಿದೆ. ಅದರ ನಂತರದಲ್ಲಿ ಜೀವಕ್ಕೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಉಂಟಾದರೆ ಆ ಜೀವದ ಜಾಗೃತಿಯನ್ನ ಪ್ರತಿಶತ ಪತ್ತೆ ಮಾಡಲು ಆ ಜೀವ, ಈಗ ಇನ್ನೊಂದು ಹೇಳ್ಬೋದು, ಅಯ್ಯೋ ಎಲ್ಲರೂ ಕೂಡ ಆರೋಗ್ಯಪೂರ್ಣವಾಗಿದ್ದಾರೆ, ಚೆನ್ನಾಗಿದ್ದಾರೆ, ಆದರೆ ಡಾಕ್ಟರ್ ಹತ್ರ ಹೋಗಿ ನೀವು ಈ ಕಡೆ ಪ್ರಾರಂಭದ ಅಕ್ಷರ ಒಂದು ಗೆರೆ ಅಕ್ಷರ ಇದ್ರೆ ಆ ಕಡೆ ಮುಕ್ತಾಯ ಆಗೋದ್ರೊಳಗಡೆ ಎಲ್ಲ ರೇಖಾಚಿತ್ರನೇ, ಯಾವುದು ಯಥಾಪ್ರಕಾರವಾಗಿ ಗೊತ್ತಾಗೋದಿಲ್ಲ.
ಅವ್ರಿಗೇನು ಸಮಸ್ಯೆ ಇದೆಯಾ ಅಂತ ಪ್ರಶ್ನೆ ಮಾಡ್ಬೋದು. ಈ ವಿಧಾನ ಅಲ್ಲ, ಬರೆಯುವ ಸ್ಟೈಲ್ ಇರುತ್ತೆ. ಕೆಲವರಿಗೆ ಕರಗತ ಮಾಡ್ಕೊಂಡಿರ್ತಾರೆ, ಕೆಲವ್ರಿಗೆ ಬರೀತಕ್ಕಂಥ ವಿಧಾನದಲ್ಲೇ ಒಂದು ರೀತಿಯ ತಾತ್ಸಾರ. ಅವ್ರ ದೇಹದಲ್ಲೂ ರೋಗ ರುಜಿನಿ ಮಾನಸಿಕ ಸಮಸ್ಯೆಗಳು ಇರ್ತಾವೆ. ಡಾಕ್ಟರ್ ಆದ್ರೆ ಏನು ಇರೋದಿಲ್ಲ ಅಂತಿಲ್ಲ, ಡಾಕ್ಟರ್ಸ್ ತಗೋದಿಲ್ವಾ, ಇರ್ತಾ. ಈ ವಿಡಿಯೋದ ವಿಷಯಕ್ಕೆ ತಗೊಳ್ಳೋದಾದ್ರೆ, ಯಾವಾಗ ಜೀವಕ್ಕೆ ಜೀವನದ ಹಾನಿಯಾಗಿರುತ್ತೆ ಅಂತಹ ಸಂದರ್ಭದಲ್ಲಿ, ವಿಶೇಷವಾಗಿ ಆತ್ಮದ ಹಾವಳಿ ಮನುಷ್ಯ ಜೀವನದಲ್ಲಿ ಆಗಿದ್ದಾಗ, ದೇಹದಲ್ಲಿ ರೋಗ ರುಜಿನಗಳು ಉಂಟಾಗಿದ್ದಂಥ ಸಂದರ್ಭದಲ್ಲಿ, ಆತ್ಮಗಳಿಂದಲ್ಲ ಬೇರೆ ರೀತಿಯಿಂದನೂ, ಅಥವಾ ಯಾವುದೇ ಒಂದು ಮನುಷ್ಯನಿಗೆ ಸ್ಟ್ರೆಸ್ ಆಗಿರ್ಬೋದು, ಒತ್ತಡ ಆಗಿರ್ಬೋದು, ಹೆಚ್ಚು ಶ್ರಮವನ್ನು ಪಡ್ತಕ್ಕಂಥದ್ದಾಗಿರ್ಬೋದು, ದೇಹಕ್ಕೆ ವಿಶ್ರಾಂತಿ ಇಲ್ಲ, ಮನಸ್ಸಿಗೆ ಸದಾಕಾಲ ಕಾರ್ಯ, ಮನಸ್ಸಲ್ಲೂ ಕಾರ್ಯ, ಮನಸ್ಸಲ್ಲಿ ಆಲೋಚನೆ ಮಾಡಿದ್ರೇ ಕಾರ್ಯ ಮಾಡ್ಲಿಕ್ಕಾಗೋದು. ಈ ಸ್ಥಿತಿಗತಿನಲ್ಲಿ ಜೀವ ಇದ್ದಾಗ ಆ ಸಂದರ್ಭದಲ್ಲಿ ಆ ಜೀವ ಜಾಗೃತ ಆಗಿದೆ, ಜಾಗೃತ ಆಗಿಲ್ಲ, ಎಚ್ಚರ ಆಗಿದೆ. ಈಗ ಒಂದು ದೇಹದಲ್ಲಿರ್ತಕ್ಕಂಥ ಜೀವನ ಅನ್ಯ ಆತ್ಮಗಳು ಹಿಡಿದಿಟ್ಕೊಂಡಿರ್ತಾವೆ, ಬಿಟ್ಟೋರೋದಿಲ್ಲ. ಆ ಜೀವಕ್ಕೆ ದೇಹ ರಕ್ಷಣೆ ಮಾಡ್ಕೊಳ್ಳಿಕ್ಕೂ ಬರೋದಿಲ್ಲ, ಆಗೋದಿಲ್ಲ, ಮಾಡ್ಕೊಳ್ಳೋದಿಲ್ಲ. ಆ ಟೈಮಲ್ಲಿ ರೋಗ ರುಜಿನಿ ಬಂದ್ಬಿಡುತ್ತೆ, ಅದನ್ನು ಗುಣಪಡಿಸ್ಕೊಳ್ಳೋದಿಲ್ಲ ತಕ್ಷಣದಲ್ಲಿ, ದೀರ್ಘಕಾಲ ಮುಂದುವರಿಯುತ್ತೆ. ಮಾನಸಿಕ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಜೀವನದಲ್ಲಿ ಯಾವುದಾದ್ರು ಒಂದು ಸಮಸ್ಯೆಗಳು, ಒಂದು ಸಾಂಸಾರಿಕ ಸಮಸ್ಯೆ ಇತ್ಯಾದಿ, ಕುಟುಂಬದ ಸಮಸ್ಯೆ ಇತ್ಯಾದಿ, ಅಣ್ಣ ತಮ್ಮ ಅಕ್ಕ ತಂಗಿ ಚಿಕ್ಕಪ್ಪ ದೊಡ್ಡಪ್ಪ ಅವರು ಇವರು ಯಾರ್ಯಾರು ಹೊಡೆದಾಡ್ಕೋತಾರೆ, ಬೈದಾಡ್ಕೋತಾರೆ, ದೂರ ಆಗ್ತಾರೆ, ಆಸ್ತಿ ಪಾಸ್ತಿ ಹಂಚಿಕೆ ಮಾಡ್ಕೋತಾರೆ, ಇನ್ನೇನಾರು ಮಾಡ್ಕೋತಾರೆ. ಆ ಸಂದರ್ಭದಲ್ಲಿ ಜೀವ ಜಾಗೃತ ಇರೋದಿಲ್ಲ. ಇಂಥ ಯಾವುದೇ ಸಂದರ್ಭ ಆಗಿರ್ಬೋದು. ಆ ಟೈಮಲ್ಲಿ ಆ ಜೀವವನ್ನು ನೀವು ಗಮನಿಸಿದಂಥ ಪಕ್ಷದಲ್ಲಿ ನಿಮ್ಗೆ ಅನ್ಸುತ್ತೆ ಅವ್ರಿಗೇನೋ ಸಮಸ್ಯೆ ಇದೆ, ಅವ್ರಿಗೇನೋ ಆಚರಣೆ ಕೊರತೆ ಇದೆ, ಅದಕ್ಕೋಸ್ಕರ ದೇಹದ ರುಜಿನಗಳು ಹೀಗೆ ಉಲ್ಬಣ ಆಗಿದ್ದು, ನೋಡ್ಕೋಬೇಕಾಗಿತ್ತು, ಡಾಕ್ಟ್ರಿಗೆ ತೋರಿಸ್ಕೋಬೇಕಾಗಿತ್ತು, ಚಿಕಿತ್ಸೆ ಪಡಿಸ್ಕೋಬೇಕಾಗಿತ್ತು, ವಿಶ್ರಾಂತಿ ಪಡ್ಕೋಬೇಕಾಗಿತ್ತು, ಆಹಾರ ಚೆನ್ನಾಗಿ ತಿನ್ಬೇಕಾಗಿತ್ತು, ಆ ಫುಡ್ ತಿನ್ಬೇಕಾಗಿತ್ತು, ಇದನ್ನು ತಿನ್ಬೇಕಾಗಿತ್ತು, ನ್ಯೂಟ್ರಿಷನ್ ತಿನ್ಬೇಕಾಗಿತ್ತು, ಡ್ರೈ ಫ್ರೂಟ್ ತಿನ್ಬೇಕಾಗಿತ್ತು, ಅದು ಇದು ಅಂತ ಎಲ್ಲ ಕೂಡ ಹೇಳ್ತಾರೆ, ಸಜೆಸ್ಟ್ ಮಾಡ್ತಾರೆ. ಆ ಜೀವಕ್ಕೆಲ್ಲ ಇದ್ರೂ ಏನೂ ಆಚರಣೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಥವಾ ಇರೋದೂ ಇಲ್ಲ. ಈ ಸಂದರ್ಭದಲ್ಲಿ ಅವ್ರ ಮನೆಯಲ್ಲಿ ಚಿಕಿತ್ಸೆ ಕೊಡಿಸ್ತಾರೆ, ಚಿಕಿತ್ಸೆ ಮಾಡ್ಕೋತಾರೆ, ಸ್ವಯಂ ಮನುಷ್ಯ ಮಾಡ್ಕೋಬೋದು, ಬೇರೆಯವ್ರ ಕುಟುಂಬದವ್ರು ಚಿಕಿತ್ಸೆ ಕೊಡಿಸ್ಬೋದು, ಅಥವಾ ಸ್ನೇಹಿತರು ಕೊಡಿಸ್ಬೋದು, ಯಾರ ಪತ್ನಿ ಪತಿ ಯಾರು ಒಬ್ರು ಕೊಡಿಸ್ಬೋದು. ಆ ಸಂದರ್ಭದಲ್ಲಿ ಆ ಜೀವ ಜಾಗೃತವಾಗಿದೆ ಅಂತ ನೀವು ತಿಳ್ಕೊಬೇಕಂದ್ರೆ ಇಲ್ಲಿ ಗಮನಿಸಿ, ನಾನು ಆತ್ಮಗಳ ಅಧ್ಯಯನ, ಜೀವಾತ್ಮದ ಅಧ್ಯಯನ, ದೇಹದ ಕಾರ್ಯವೈಖರಿ, ಸೂಕ್ಷ್ಮ ಶಕ್ತಿಯ ಕಾರ್ಯವೈಖರಿ, ಆ ಜೀವದ ಸೃಷ್ಟಿ ಸ್ಥಿತಿ, ಲಯದ ಬಗ್ಗೆ ಇತ್ಯಾದಿ ಜ್ಞಾನದ ಅರ್ಜನೆಯ ಕಾರಣದಿಂದ ಹೇಳ್ತಾ ಇದ್ದೇನೆ. ಭಗವಂತ ಕೊಟ್ಟಿರೋದು ಇಲ್ಲಿ ಗರ್ವ ಅಹಂಕಾರದ ಪ್ರಶ್ನೆ ಬರುವುದಿಲ್ಲ. ಈ ಕಾರಣದಿಂದ ನಾನು ಹೇಳ್ತಾ ಇದ್ದೇನೆ, ಜೀವ ಸಕ್ಷಮವಾಗಿದ್ದರೆ, ಜೀವ ಜಾಗೃತಿಯಿಂದ ಕೂಡಿದ್ದರೆ ಆ ಸಂದರ್ಭದಲ್ಲಿ ಬೆರಳುಗಳವರೆಗೂ ಕೂಡ ಜೀವ ಹರಡಿಕೊಂಡಿರುತ್ತೆ.
ಜೀವಪೂರ್ಣ ಜಾಗೃತಿ ಇದ್ದರೆ ಬೆರಳುಗಳಲ್ಲಿ ಹರಡಿಕೊಂಡಿದ್ದರೆ ಪೂರ್ಣ ದೇಹಾದ್ಯಂತ ಹರಡಿರುತ್ತೆ ಆ ಜೀವ ಜಾಗೃತಿ ಇದ್ದರೆ, ಆಗ ಆ ವಿದ್ಯಾರ್ಥಿಯ ಓದ್ತಕ್ಕಂಥ ಸಂದರ್ಭದಲ್ಲಿ ಹ್ಯಾಂಡ್ ರೈಟಿಂಗ್ ಏನು ಸ್ಪಷ್ಟವಾಗಿ ಬರ್ತಾ ಇದ್ದು, ಸಕಾರಾತ್ಮಕವಾಗಿ ಬರ್ತಾ ಇದ್ದು, ಸುಂದರವಾಗಿ ಬರ್ತಾ ಇದ್ದು, ಪೂರ್ಣ ಜಾಗೃತಿ ಇದ್ದರೆ ಅದೇ ರೀತಿಯಾದ, ಅದರಲ್ಲಿ ಗ್ಯಾಪ್ ಆಗಿರಲಿ, ಬರ್ದಿರೋದು ಎಷ್ಟೋ ದಿವಸಗಳಾಗಿರಲಿ, ವರ್ಷಗಳೇ ಕಳೆದಿರಲಿ, ಅದೇ ರೀತಿಯಾದಂತಹ ಹ್ಯಾಂಡ್ ರೈಟಿಂಗ್ ಬರುತ್ತೆ. ಅದೇ ಅಷ್ಟೇ ಸುಂದರವಾಗಿರ್ತಕ್ಕಂಥದ್ದು ಅದೇ ರೀತಿಯಾದಂಥ ಹ್ಯಾಂಡ್ ರೈಟಿಂಗ್ ಬರವಣಿಗೆಯಲ್ಲಿ ಬರುತ್ತೆ. ಇಲ್ಲ ಜೀವ ಸಕ್ಷಮ ಇಲ್ಲ, ಜೀವ ಜಾಗೃತಿ ಇಲ್ಲ, ಅದರನುಸಾರವಾಗಿ ಅದು ಬರೆಯತಕ್ಕ ಅವ್ರ ಕೈಲಿ ಬರ್ಸ್ ನೋಡಿ ಬೇಕಾದ್ರೆ, ಅವ್ರು ಬರೀತಕ್ಕಂಥ ಪೆನ್ ಇಟ್ಕೊಳ್ಳೋದಕ್ಕೆ, ಅದರಲ್ಲಿ ಪೆನ್ಸಿಲ್ ಇಟ್ಕೊಳ್ಳೋದ್ರಲ್ಲಿ, ಪುಸ್ತಕ ಇಟ್ಕೊಳ್ಳೋದ್ರಲ್ಲಿ ನೀವು ಗಮನಿಸ್ಬೋದು. ಮತ್ತು ಬರವಣಿಗೆಯಲ್ಲಿ ವಿಶೇಷವಾಗಿ ಗಮನಿಸ್ಬೋದು. ಬರವಣಿಗೆಯಲ್ಲಿ ಕನಿಷ್ಠ ಗುಣಮಟ್ಟ ಇದ್ದರೆ, ಬರವಣಿಗೆ ಚೆನ್ನಾಗಾಗಿಲ್ಲ, ಕಾಕ ಕೀಕಿ ಹೀಗೆ ಹೇಗೆಗೋ ಆಗಿದ್ದಾವೆ, ಸುಂದರ ಬಂದಿಲ್ಲ, ಆ ಸಂದರ್ಭದಲ್ಲಿ ಗಮನಿಸಿ ಈ ಜೀವಾತ್ಮದ ಶಕ್ತಿ ಇದೆ, ಅದು ಯಾವುದಕ್ಕೆ ಕಂಪೇರ್ ಮಾಡಬೇಕು? ಅವರು ಮೊದಲೇ ಬರೆದಿರ್ತಾರಲ್ವ ಪುಸ್ತಕಗಳಲ್ಲಿ, ಹ್ಯಾಂಡ್ ರೈಟಿಂಗ್ ಬರೆದಿರ್ತಾರಲ್ವ, ಯಾವುದು ಚೆನ್ನಾಗಿತ್ತು, ಗುಂಡಾಗಿ ಚೆನ್ನಾಗಿತ್ತು, ಚೆನ್ನಾಗಿ ಬರಿತಾ ಇದ್ರಲ್ಲ ಆ ಟೈಮಲ್ಲಿ ಕಾನ್ಷಿಯಸ್ ಇರ್ತಾರೆ, ಚೆನ್ನಾಗಿದ್ರು, ಸದೃಢವಾಗಿದ್ದು, ಮಾನಸಿಕವಾಗಿ ಸ್ವಸ್ಥವಾಗಿದ್ರು ಅಂತ ಅರ್ಥ. ಆ ರೀತಿಯಾದಂಥ ಹ್ಯಾಂಡ್ ರೈಟಿಂಗ್ಗೆ ಆ ಜೀವದ ಈಗಿನ ಸ್ಥಿತಿಯನ್ನು ಹೋಲಿಕೆ ಮಾಡಬೇಕು. ನೀವು ಟ್ರೈ ಮಾಡ್ತೀರಲ್ಲ, ಪರೀಕ್ಷೆ ಮಾಡ್ತೀರಲ್ಲ, ನಿಮ್ಮನ್ನೇ ನೀವು ಪರೀಕ್ಷೆ ಮಾಡ್ಕೊಳ್ಳಿಬೇಕಾದ್ರೆ ಅದು ನಿಮಗೆ ವರ್ಷಗಳ ಗ್ಯಾಪ್ ಆಗಿದ್ರೂ ಕೂಡ ಏನು ಅಡ್ಡಿ ಆಗೋದಿಲ್ಲ. ಬರುತ್ತೆ. ಜೀವ ಜಾಗೃತಿ ಇದ್ದರೆ ಅದೇ ಹ್ಯಾಂಡ್ ರೈಟಿಂಗ್ ಬರುತ್ತೆ, ಅದೇ ಬರೆದಿರ್ತಕ್ಕಂಥದ್ದು ಇದೇ ಜನ್ಮದಲ್ಲಿ, ಹಾಗಾಗಿ ಏನು ಅಡ್ಡಿ ಆಗೋದಿಲ್ಲ, ಬರುತ್ತೆ. ಒಂದು ವೇಳೆ ಸರಿಯಾಗಿ ಬರಲಿಲ್ಲ ಅಂದರೆ ಆ ಜೀವದ ಪ್ರತಿಶತ ನೀವು ಲೆಕ್ಕ ಹಾಕೋಬೋದು, ಎಷ್ಟು ಜಾಗೃತಿ ಇದೆ, ಎಷ್ಟು ಅನಾರೋಗ್ಯ ಇದೆ, ಎಷ್ಟು ಶಕ್ತಿ ಇದೆ, ಎಷ್ಟು ಶಕ್ತಿ ಇಲ್ಲ, ಯಾವ ರೀತಿಯ ಸಮಸ್ಯೆನಲ್ಲಿದೆ, ಯಾವ ರೀತಿಯ ಸಮಸ್ಯೆಯಲ್ಲಿಲ್ಲ, ಇದೆಲ್ಲವನ್ನು ಕೂಡ ನೀವೇ ಕ್ಯಾಲ್ಕುಲೇಟ್ ಮಾಡಿಕೊಂಡು ನೀವೇ ನೋಡ್ಕೋಬೋದು. ಹೀಗೆ ಮನುಷ್ಯನ ಜೀವ ಜಾಗೃತಿ ಆಗ್ತಾ ಇದೆ, ಪ್ರಜ್ಞೆ ತಪ್ತಾ ಇದೆ, ಜಾಗೃತಿ ಆಗಿಲ್ಲ, ಅಥವಾ ಮನುಷ್ಯ ಸ್ವಸ್ಥವಾಗಿದ್ದಾನೆ, ಆರೋಗ್ಯಪೂರ್ಣವಾಗಿದ್ದಾನೆ, ಆರೋಗ್ಯಪೂರ್ಣವಾಗಿಲ್ಲ, ನಿಮ್ಮನ್ನೇ ನೀವು ಪರೀಕ್ಷೆ ಮಾಡ್ಕೋಬೋದು. ಅನ್ಯರನ್ನು ಕೂಡ ನೀವು ಸರಳವಾಗಿ, ಇದು ಬಲು ಸುಲಭ ವಿಧಾನ, ಸರಳವಾಗಿ ಪರೀಕ್ಷೆ ಮಾಡ್ಕೋಬೋದು. ಕಾರಣ ಇಷ್ಟೇ, ಆ ಜೀವಾತ್ಮದ ಸ್ಥಿತಿಗತಿ ಅನುಸಾರವಾಗಿ ಹ್ಯಾಂಡ್ ರೈಟಿಂಗ್ ಬರ್ತಾ. ಜೀವದ ಪ್ರಾಬಲ್ಯತೆ, ನಾನು ಜೀವದ ಬಗ್ಗೆ ಅದೇನೋ ಮಾಡಿರೋದಕ್ಕೆ ಹೇಳ್ತಾ ಇರೋದು, ಆ ಜೀವದ ಪ್ರಾಬಲ್ಯತೆ ಬಗ್ಗೆ ಗೊತ್ತಾಗ್ಬಿಡುತ್ತೆ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದೆ. ಆ ಜೀವ ಸ್ವಸ್ಥವಾಗಿಲ್ಲ ಅಂದರೆ ಹ್ಯಾಂಡ್ ರೈಟಿಂಗ್ ಸರಿ ಇರೋದಿಲ್ಲ. ಪ್ರಜ್ಞೆ ತಪ್ಪೋದು, ಎಚ್ಚರಾಗೋದು, ತಪ್ಪೋದು, ಎಚ್ಚರಾಗೋದು ರೀತಿಯಾಗಿರುತ್ತೆ. ಮನುಷ್ಯ ಎದ್ದು ಕಾರ್ಯಕಲಾಪ ಎಲ್ಲ ಮಾಡ್ತಾ ಇರ್ತಾರೆ ಅನ್ಕೊಳ್ಳಿ. ಆದಾಗ್ಯೂ ಪೂರ್ಣ ಸ್ವಸ್ಥತೆಯನ್ನು ನೀವು ಪತ್ತೆ ಮಾಡಬೇಕಾದ್ರೆ ಪ್ರತಿದಿನ ಬೇಕಾದ್ರೆ ನೀವು ಬರೆದು ನೋಡ್ಕೋಬೋದು, ನಿಮ್ಮನ್ನು ನೀವು ಚೆಕ್ ಮಾಡ್ಬೋದು, ಅನ್ಯರನ್ನು ಕೂಡ ಚೆಕ್ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಹಿಡ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದು. ಧೂಪವನ್ನು ಹಾಕೋದ್ರಿಂದ, ಅದು ವಿಶೇಷವಾಗಿ ರಾತ್ರಿ ವೇಳೆ ಹಾಕೋದ್ರಿಂದ ಆತ್ಮದ ಹಾವಳಿಗಳಿಂದ ಉಂಟಾಗ್ತಕ್ಕಂಥ ನಿದ್ದೆ ಮಾಡಲು ಸಮಸ್ಯೆ ಅಥವಾ ಬೆಚ್ಚ ಬೀಳ್ತಕ್ಕಂಥದ್ದು, ಮಕ್ಕಳು ಕೂಗೋದು, ಕಿರ್ಚೋದು, ದೊಡ್ಡವರು ಏನಾರೋ ಹಾನಿ ಸ್ವಪ್ನಗಳು ಬೀಳೋದು ಇತ್ಯಾದಿ ಏನೇನು ಸಮಸ್ಯೆಗಳಿರ್ತಾವೆ ಅಂಥ ಸಮಸ್ಯೆಗಳು ದೂರ ಆಗ್ತವೆ.
ಹಾಗೆ ತಂತ್ರಮಂತ್ರ ಬಾಧೆ ಕೂಡ ನಿವಾರಣೆ ಆಗುತ್ತೆ. ಹಾಗೆಯೇ ವಾಹನಗಳಿಗೆ ಹಾಕೋದ್ರಿಂದ ಆಕ್ಸಿಡೆಂಟ್ ಇತ್ಯಾದಿಗಳಾಗೋದಿಲ್ಲ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ವ್ಯವಹಾರಗಳು ಕೈಗೂಡೋದು, ಚೆನ್ನಾಗಿ ವ್ಯವಹಾರಗಳಾಗ್ತವೆ. ತಂತ್ರಮಂತ್ರ ಬಾಧೆ ಮಾಡಿದ್ರು ನಿವಾರಣೆ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ನ ಬಳಸಿ ನೋಡಿ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಈ ಆಯಿಲನ್ನು ಬಳಸೋದ್ರಿಂದ ಆತ್ಮದಿಂದ ಉಂಟಾಗಿರ್ತಕ್ಕಂಥ ರೋಗ ರುಜಿನಗಳು ಯಾವುದು ಆಸ್ಪತ್ರೆಯಲ್ಲಿ ಗುಣ ಆಗೋದಿಲ್ಲ, ಆ ಒಂದು ರೋಗ ರುಜಿನಗಳು ಗುಣ ಆಗ್ತವೆ. ಹಾಗೆ ಪೌಡರ್ನ ನೀವು ಲೇಪನ ಮಾಡ್ಕೊಂಡು ಸ್ನಾನ ಮಾಡೋದ್ರಿಂದ ಆತ್ಮ ಸಮಸ್ಯೆ ಹಾವಳಿ ಏನಿರುತ್ತೆ ದೇಹದಲ್ಲಿ ಅದು ಕಡಿಮೆ ಆಗುತ್ತೆ. ಹಾಗೆ ಆಯಿಲು, ಧೂಪದ ಪೌಡ್ರು ಮತ್ತು ಈ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಕಂಬೈನ್ ಆಗಿ ನೀವು ಬಳಸೋದ್ರಿಂದ ಮ್ಯಾಕ್ಸಿಮಮ್ 100ರಲ್ಲಿ 75% ಆತ್ಮ ಸಮಸ್ಯೆ ನಿವಾರಣೆ ಮಾಡ್ಕೋಬೋದು. 25% ದೋಷ ಇತ್ಯಾದಿಗಳಿದ್ರೆ ಅದು ಪರಿಶೀಲನೆ ಮಾಡ್ಕೋ, ಪರಿಹಾರ ಮಾಡ್ಕೋಬೋದು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಆಸಕ್ತರು ಇದರ ಪ್ರಯೋಜನ ಪಡೆಯಬಹುದು. ಹಾಗೆ 12 ವರ್ಷದ ಬಾಲಗ್ರಹ ಮಕ್ಕಳ ಸಮಸ್ಯೆ ಏನಿರುತ್ತೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. ಇದನ್ನು ಹಾಕೋದ್ರಿಂದ ತಾಯ್ತಾ ಚೀಟು ಕಟ್ಟೋದು ಇತ್ಯಾದಿ ಬೇಕಾಗಿಲ್ಲ. ಮಕ್ಕಳು ಹಾಗೆ ಗುಣ ಆಗ್ತವೆ. ಮೂರ್ಛೆ ಆಗಿರ್ತಕ್ಕಂಥ ಮಕ್ಕಳು ಕೂಡ ಎದ್ದು ಕೂರ್ತಾವೆ. ಅಷ್ಟು ಸಕಾರಾತ್ಮಕವಾಗಿದೆ ಈ ಔಷಧಿ. ಹಾಗೆಯೇ ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.